ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಟಿ ಇ ಟಿ ಇನ್ನು ಹದಿನೈದು ದಿನ ಬಾಕಿ ಇದೆ ಟಿ ಇ ಟಿ ಎಕ್ಸಾಮಕ್ಕೆ. ಹಾಗಾಗಿ ಏನಪ್ಪ ಅಂದರೆ ಇನ್ನೂ ಕೆಲವೊಂದು ಜನ ಓದೇ ಇಲ್ಲ. ಓದಿಲ್ದವರು ಸಹ ಏನಪ್ಪ ಅಂದರೆ ಈ ಎಕ್ಸಾಮನ್ನು ಪಾಸ್ ಮಾಡ್ಬೋದು. ಯಾವ ಇಂಪಾರ್ಟೆಂಟ್ ಟಾಪಿಕ್ಗಳನ್ನು, ಕೆಲವೊಂದು ಟಾಪಿಕ್ಗಳನ್ನ ಓದ್ಕೊಂಡು ಮಾತ್ರ ನಾವು ಏನಪ್ಪ ಅಂದರೆ ಈ ಎಕ್ಸಾಮನ್ನು ಪಾಸ್ ಮಾಡ್ಬೋದು. ಕೆಲವೊಂದು ಟಾಪಿಕ್ಗಳನ್ನು ಪ್ರತಿ ಸಾರಿ ನಾವು ಕ್ವಶನ್ ಪೇಪರನ್ನು ನಾವು ನೋಡಿದಾಗ ಅಲ್ಲಿ ಆ ಟಾಪಿಕ್ ಮೇಲೆ ಎಷ್ಟು ಕ್ವಶನ್ಗಳು ಬಂದಾವ ಅನ್ನೋದನ್ನು ನಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಆ ಗೊತ್ತಿ ಗೊತ್ತಾಗಿದ ತಕ್ಷಣ ನಾವೇನು ಮಾಡಬೇಕಪ್ಪ ಅಂದರೆ, ಇಷ್ಟು ವರ್ಷ ಟಿ ಇ ಟಿ ಕ್ವಶನ್ ಪೇಪರನ್ನು ನಾವು ನೋಡಿದ್ವಿ. ಆ ಕ್ವಶನ್ ಪೇಪರಲ್ಲಿ ಎಷ್ಟು ಪ್ರಶ್ನೆಗಳ ಯಾವ ಒಂದು ಅಧ್ಯಾಯದ ಮೇಲೆ ಕೇಳಿದ್ದಾರೆ ಅನ್ನೋದು ನಮಗೆ ತಿಳಿಯುತ್ತೆ. ಹೀಗಾಗಿ ಕಡಿಮೆ ಟೈಮಲ್ಲಿ ಈ ಹದಿನೈ ಹದಿನೈದು ದಿನ ದಿನದಲ್ಲಿ ಓದಿಲ್ಲ ಅಂದ್ರೂ ಸಹ ಅಂದ್ರೆ ಯಾವ ಒಂದು ಅಧ್ಯಾಯಗಳನ್ನು ನಾವು ಓದಿದರೆ ಹೆಚ್ಚಿನ ಮಾರ್ಕ್ಸನ್ನು ಅಥವಾ ಈ ಒಂದು ಟಿ ಇ ಟಿಯನ್ನು ಪಾಸ್ ಮಾಡ್ಕೋಬೋದು ಅನ್ನೋದನ್ನು ನಾವು ನೋಡೋಣ. ನಾವು ಈಗಾಗಲೇ ಸೋಷಿಯಲ್ ಸೈನ್ಸ್ ಅಂದರೆ ಹಿಸ್ಟ್ರಿಯಲ್ಲಿ ಸಾಕಷ್ಟು ಏನಪ್ಪ ಅಂದರೆ ಆರರಿಂದ ಹತ್ತನೇ ತರಗತಿಯ ಪುಸ್ತಕಗಳನ್ನ ಓದ್ರಿ ಅಂತ ನಾನು ಈಗಾಗಲೇ ಹಲ ಹಳೆಯ ಒಂದು ವಿಡಿಯೋದಲ್ಲಿ ಹೇಳಿದೆ. ಆದರೂ ಇನ್ನೂ ಓದಿಲ್ಲ ನಾನು, ಆರರಿಂದ ಹತ್ತನೇ ತರಗತಿಯ ಪುಸ್ತಕಗಳನ್ನು ನಾನು ಓದಿಲ್ಲ ಅಂದರೆ ಆರರಿಂದ ಆರು, ಏಳು, ಎಂಟು ಈ ಮೂರು ಪುಸ್ತಕದಲ್ಲಿ ನಮ್ಮ ಏನಪ್ಪ ಅಂದ್ರೆ ವಿಷಯಗಳು ಈ ಹತ್ತನೇ ತರಗತಿಯ ಪುಸ್ತಕವನ್ನು ನಾವು ಓದಿದರೂ ಅಲ್ಲಿ ಏನಪ್ಪ ಅಂದ್ರೆ ಅರ್ಥ ಆಗುತ್ತೆ. ಹತ್ತನೇ ತರಗತಿಯ ಪುಸ್ತಕದಲ್ಲಿ ನೋಡ್ರಿ, ಹತ್ತನೇ ತರಗತಿಯ ಪುಸ್ತಕದಲ್ಲಿ ಪಂಚವಾರ್ಷಿಕ ಯೋಜನೆಗಳ ಬಗ್ಗೆ ಕೇಳ್ತಾನೆ. ಮತ್ತು ಏನಪ್ಪ ಅಂದ್ರೆ ಪ್ರಥಮ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆನೂ ಸಹ ಏನಪ್ಪ ಅಂದ್ರೆ ಕ್ವಶನ್ಗಳು ಹಲವಾರು ಟಿ ಇ ಟಿಯಲ್ಲಿ ಬಿದ್ದಿದ್ದನ್ನು ನಾವು ನೋಡ್ತೀವಿ. ನೀವೇನು ಮಾಡ್ರಪ್ಪ ಅಂದ್ರೆ ನಾ ಆರರಿಂದ ಎಂಟು ಇದು ಆರು ಏಳು ಎಂಟು ಇನ್ನೂ ಓದಿಲ್ಲ ಅಂದ್ರೂ ಹತ್ತನೇ ತರಗತಿ ಪುಸ್ತಕನೂ ಸಹ ಹತ್ತನೇ ತರಗತಿ ಪುಸ್ತಕವನ್ನು ಮುಗಿಸ್ರಿ. ಭಾಗ ಒಂದು, ಭಾಗ ಎರಡು ಈ ಪುಸ್ತಕವನ್ನು ಸಹ ಏನಪ್ಪ ಅಂದ್ರೆ ನೀವು ಚೆನ್ನಾಗಿ ಈ ಒಂದು ಹದಿನೈದು ದಿನದಲ್ಲಿ ಮುಗಿಸಿದ್ರೆ ಏನಪ್ಪ ಅಂದ್ರೆ ಖಂಡಿತವಾಗ್ಲೂ ಈ ಟಿ ಇ ಟಿಯಲ್ಲಿ ನೀವು ಹೆಚ್ಚಿನ ಅಂಕಗಳನ್ನ ಪಡ್ಬೋದು ಪಡ್ಕೋಬೋದು ಅಥವಾ ಓದಿಲ್ದವರು ಜಸ್ಟ್ ಪಾಸ್ ಆಗ್ಬೋದು. ಹೀಗಾಗಿ ಆರರಿಂದ ಹತ್ತನೇ ತರಗತಿಯ ಪುಸ್ತಕವನ್ನು ಸಹ ನಾವು ಇನ್ನೂ ಆರು ಏಳು ಎಂಟು ಏನೂ ಓದಿಲ್ಲ ಅಂದ್ರೂ ಹತ್ತನೇ ತರಗತಿಯ ಪುಸ್ತಕವನ್ನು ಓದ್ಕೊಳ್ರಿ, ಖಂಡಿತವಾಗ್ಲೂ ನೀವು ಪಾಸರೇ ಆಗ್ಬೋದು. ಅಂದರೆ ಓದಿಲ್ಲ ಅಂದವರು ಹತ್ತನೇ ತರಗತಿಯ ಪುಸ್ತಕವನ್ನು ಮಾತ್ರ ಒಂದೇ ಓದ್ಕೊರಿ ಅಂತೇಳಿ ನಾನು ಹೇಳ್ಬೋದು. ಅಂದರೆ ಅಲ್ಲಿ ಭೂಗೋಳಶಾಸ್ತ್ರವಲ್ಲಾಗ ಆಗಲಿ ಮತ್ತು ಪೌರ ಇದು ಪೌರ್ನಿತಿಯಲ್ಲಾಗಲಿ ಎಲ್ಲ ಒಂದು ಕ್ವಶನ್ಗಳು ಏನಪ್ಪ ಅಂದ್ರೆ ಆರು ಏಳು ಎಂಟರದ್ದೇ ಕವರ್ ಆಗಿರುತ್ತೆ. ಹೀಗಾಗಿ ಹತ್ತನೇ ತರಗತಿಯ ಪುಸ್ತಕಗಳನ್ನು ನೀವು ಓದ್ಕೊಂಡ್ರೆ ಅಲ್ಲಿ ನಾವು ಏನು ಮಾಡ್ಬೋದು, ಈ ಟಿ ಇ ಟಿಯನ್ನು ಪಾಸ್ ಮಾಡ್ಕೋಬೋದು. ಜಸ್ಟ್ ಪಾಸ್ ರೀ. ಇದು ಸ್ಕೋರ್ ಮಾಡ್ಕೋಬೇಕಾದ್ರೆ ನೀವು ಖಂಡಿತವಾಗ್ಲೂ ಆರು ಏಳು ಎಂಟು ಒಂಬತ್ತು ಹತ್ತು ಈ ಮ ಇವುಗಳನ್ನೆಲ್ಲ ಓದಿದರೂ ಸಹ ಓದಿದರೆ ಮಾತ್ರ ನಾವು ಅಲ್ಲಿ ಅರವತ್ತು ಮಾರ್ಕ್ಸಕ್ಕೆ ರೀ ಅರವತ್ತು ಮಾರ್ಕ್ಸಿಗೆ ಒಂದು ಸ್ವಲ್ಪ ರೀಚ್ ಆಗ್ಬೋದು. ಅಂದರೆ ಬೋಧನಾಶಾಸ್ತ್ರನೂ ಓದಬೇಕಾಗುತ್ತೆ.
ನಾನು ಇನ್ನೂ ಓದಿಲ್ಲ, ಈ ಹದಿನೈದು ದಿವಸದಲ್ಲಿ ಮಾತ್ರ ನಾನು ಟ್ರೈ ಮಾಡಬೇಕು ಅನ್ನೋರಿಗೆ ಮಾತ್ರ ನಾನು ಇದನ್ನು ಸಜೆಷನ್ ಹೇಳ್ತಾ ಇದ್ದೀನಿ. ಈ ಒಂದು ಹತ್ತನೇ ತರಗತಿಯ ಪುಸ್ತಕವನ್ನು ಇನ್ನೂ ಹದಿನೈದು ದಿನ ಬಾಕಿ ಇದೆ, ಹೀಗಾಗಿ ಆ ಪುಸ್ತಕವನ್ನು ನೀವು ಓದ್ಕೋಬೋದು. ಅಲ್ಲಿ ಏನಪ್ಪ ಅಂದ್ರೆ ಆರು ಏಳು ಎಂಟರ ಒಂದು ವಿಷಯವು ಅಲ್ಲಿ ನಮಗೆ ಇದೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಸೈಕಾಲಜಿಯಲ್ಲಿ ನಾವು ಸೈಕಾಲಜಿಯ ಬಗ್ಗೆ ಹೇಳಬೇಕಾದ್ರೆ ಅಲ್ಲಿ ಸಹ ಏನಪ್ಪ ಅಂದ್ರೆ ನಾವು ಕ್ವಶನ್ ಪೇಪರ್ಗಳನ್ನ ನಾವು ನೋಡಿದಾಗ ನೀವು ನೋಡ್ಕೋರ್ ಕ್ವಶನ್ ಪೇಪರ್ಗಳನ್ನು ಯಾವ ವರ್ಷದಲ್ಲಿ ಕೆಲವೊಂದು ಪಾಠಗಳ ಮೇಲೇ ಹೆಚ್ಚಿನ ಒಂದು ಅಂಕಗಳನ್ನು ಪ್ರಶ್ನೆಗಳನ್ನು ಅವ್ರು ಕೇಳ್ಯಾರ. ಹೀಗಾಗಿ ಅದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಟೈಮ್ ಇಲ್ದವರು, ಟೈಮ್ ಇದ್ದರೆ ಏನಪ್ಪ ಅಂದ್ರೆ ಅಷ್ಟು ಏನಪ್ಪ ಅಂದ್ರೆ ಸೈಕಾಲಜಿ ಪುಸ್ತಕ ಮುಗಿಸಿದಾಗ ಮಾತ್ರ ಅಲ್ಲಿ ಮೂವತ್ತು ಮಾರ್ಕ್ಸ್ ನಮ್ಗೆ ಪೆಡಾಲಜಿ ಆಗಲಿ ಮತ್ತು ಸೈಕಾಲಜಿ ಎಲ್ಲ ಓದ್ಕೊಂಡಿದ್ರೆ ಮೂವತ್ತು ಮಾರ್ಕ್ಸಿಗೆ ನಾವು ರೀಚ್ ಆಗ್ಬೋದು. ನಾನು ಏನೂ ಓದೇ ಇಲ್ಲ ಅನ್ನೋರಿಗೆ ನಾನು ಹೇಳ್ತಾ ಇರೋದು ಸೈಕಾಲಜಿಯಲ್ಲಿ ಕೆಲವೊಂದು ಪಾಠ ಅಧ್ಯಾಯಗಳ ಮೇಲೆ ಏನಪ್ಪ ಅಂದರೆ ಹೆಚ್ಚಿನ ಒಂದು ಅಂಕಗಳ ಹೆಚ್ಚಿನ ಒಂದು ಪ್ರಶ್ನೆಗಳನ್ನು ಕೇಳ್ಯಾರೋ ಆ ಅಧ್ಯಾಯಗಳನ್ನು ನೀವು ಈ ಹದಿನೈದು ದಿನ ಟೈಮ್ನಲ್ಲಿ ಓದ್ಕೊಂಡಿದ್ರೆ ಖಂಡಿತವಾಗ್ಲೂ ಏನಪ್ಪ ಅಂದರೆ ಇದನ್ನು ಪಾಸ್ ಮಾಡ್ಕೊ. ಯಾವಪ್ಪ ಅಧ್ಯಯನಗಳು ಅಂತೇಳಿ ನಾನು ಕೆಲವೊಂದು ಅಧ್ಯಾಯಗಳನ್ನ ಮಾತ್ರ ಬರ್ಕೊಂಡೀನಿ. ಬೆಳವಣಿಗೆ ವಿಕಾಸ, ಲರ್ನಿಂಗ್, ಇದು ಈ ಒಂದು ಬೆಳವಣಿಗೆ ಮತ್ತು ವಿಕಾಸ ಪಾಠ ಏನಪ್ಪ ಅಂದ್ರೆ ತುಂಬ ಏನಪ್ಪ ಅಂದರೆ ಇಂಪಾರ್ಟೆಂಟ್ ಅಂತೇಳಿ ಹೇಳ್ಬೋದು. ನೋಡಿರಿ, ಕ್ವಶನ್ ಪೇಪರ್ ತೆಗೆದು ನೋಡಿರಿ. ಕ್ವಶನ್ ಪೇಪರ್ದಲ್ಲಿ ನೀವು ಸೈಕಾಲಜಿ ಬುಕ್ಕು ಇದು ತುಂಬ ಹಳೆಯದಾಗಿರ್ತಕ್ಕಂಥ ಪುಸ್ತಕ ಇದು ನಂದು ವಾಮದೇವಪ್ಪ ಅವ್ರದ್ದು. ಬೆಳವಣಿಗೆ ವಿಕಾಸ, ಈ ಬೆಳವಣಿಗೆ ವಿಕಾಸದಲ್ಲಿ ಸಾಕಷ್ಟು ಟಿ ಇ ಟಿಯಲ್ಲಿ ನಾವು ಕ್ವಶನ್ಗಳನ್ನು ಕಾಣ್ತೀವಿ. ಹೀಗಾಗಿ ಈ ಬೆಳವಣಿಗೆ ವಿಕಾಸವನ್ನು ಶೈಕ್ಷಣಿಕ ಮನೋವಿಜ್ಞಾನದ ಬಗ್ಗೆ ಈಗಾಗಲೇ ನಿಮಗೆ ಸಾಕಷ್ಟು ಸಾಕಷ್ಟು ಸಲ ಓದಿರ್ತೀರಿ. ಅಲ್ಲಿ ಏನಪ್ಪ ಅಂದ್ರೆ ಕೆಲವೊಂದು ಪಾಯಿಂಟ್ಗಳನ್ನು ನೆನಪಿಟ್ಕೊಂಡ್ರೆ ಮುಗೀತು. ಅಂತರ್ಲೋಕನವನ್ನು ಹೇಳಿದವ್ರು ಯಾರು, ಅಂತರ್ವೀಕ್ಷಣೆಯನ್ನು ಹೇಳಿದವ್ರು ಯಾರು, ಪ್ರಾಯೋಗಿಕ ವಿಧಾನ ಮಾಡಿದವ್ರು ಯಾರು, ವ್ಯಕ್ತಿ ಅಧ್ಯಯನ ಅಂದರೆ ಏನು, ಇವೇನಪ್ಪ ಅಂದರೆ ನಮ್ಗೆ ಗೊತ್ತಿರ್ತಕ್ಕಂಥ ವಿಷಯ. ಹೀಗಾಗಿ ಅದನ್ನೇನು ಅಷ್ಟು ಆಳವಾಗಿ ಓದೋಕ್ಕೆ ಓದಿದರೆ ಸಾಕು, ಓದು ಮತ್ತೆ ಓದೋಕೆ ಹೋಗ್ಬೇಡ್ರಿ. ಆದರೆ ಬೆಳವಣಿಗೆ ವಿಕಾಸ ಸಾಕಷ್ಟು ಆಳವಾಗಿ ಓದ್ರಿ, ಆಳವಾಗಿ ಓದ್ರಿ ಅಂತ ಹೇಳಿ ಹೇಳ್ಬೋದು. ಅಂದರೆ ಇಲ್ಲಿ ಸಾಕಷ್ಟು ಕ್ವಶನ್ಗಳು ಇದರ ಈ ಒಂದು ಅಧ್ಯಯನದ ಮೇಲೆ ಬರುತ್ತೆ. ಮತ್ತು ಇನ್ನೊಂದು ಲರ್ನಿಂಗ್, ಕಲಿಕೆ, ಕಲಿಕೆ ಮೇಲೂ ಸಹ ಏನಪ್ಪ ಅಂದರೆ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ, ಸಾಕಷ್ಟು ಪ್ರಶ್ನೆಗಳು ಬರುತ್ತೆ. ವೈಯಕ್ತಿಕ ಭಿನ್ನತೆಗಳನ್ನು ಕೇ ಭಿನ್ನತೆಗಳ ಮೇಲೆಯೂ ಸಹ ಏನಪ್ಪ ಅಂದ್ರೆ ಪ್ರಶ್ನೆಗಳನ್ನ ಕೇಳ್ಯಾರ ಅಂತೇಳಿ ಹೇಳ್ಬೋದು. ಟೈಮ್ ಇದ್ದರೆ ವಿಶಿಷ್ಟ ಮಕ್ಕಳ ಶಿಕ್ಷಣ ಬಗ್ಗೆ ನೀವು ನೋಡ್ಕೋಬೋದು. ಅಂದರೆ ಕೆಲವೊಂದು ಪಾಠಗಳ ಮೇಲೆ, ಕೆಲವೊಂದು ಅಧ್ಯಯನಗಳ ಮೇಲೆ ಮಾತ್ರ ಇಲ್ಲಿ ಕ್ವಶನ್ಗಳನ್ನು ಕೇಳ್ಯಾರ. ಅದಕ್ಕೆ ಕ್ವಶನ್ ಪೇಪರ್ ನೋಡ್ಕೊಂಡ್ರೆ ನಮ್ಗೆ ಏನಪ್ಪ ಅಂದ್ರೆ ಒಂದು ಗ್ರಿಪ್ ಸಿಗುತ್ತೆ. ಹೀಗಾಗಿ ಈ ಒಂದು ಹದಿನೈದನೇ ದಿನ ಹದಿನೈದು ದಿನದಲ್ಲಿ ಮಾತ್ರ ಈ ಒಂದು ನಾಲ್ಕು ಅಧ್ಯಯನಗಳ ಮೇಲೆ ನೀವು ಏನು ಮಾಡ್ರಿಪ್ಪ ಅಂದ್ರೆ ಫೋಕಸ್ ಮಾಡಿದರೆ ಖಂಡಿತವಾಗ್ಲೂ ನಾವು ಅಲ್ಲಿ ಸೈಕಾಲಜಿಯನ್ನು ಇದು ಜಸ್ಟ್ ಪಾಸ್ ಮಾಡೋಕೆ ಮಾತ್ರ ಹೇಳ್ತಾ ಇರೋದು. ನಿಮಗೆ ಹೆಚ್ಚಿನ ಸ್ಕೋರ್ ಮಾಡಬೇಕಾದ್ರೆ ಹೆಚ್ಚಿನ ಸ್ಕೋರ್ ಮಾಡೋಕ್ಕೆ ಇದು ಅಸಾಧ್ಯ ಇಲ್ಲ. ಅಂದರೆ ಹದಿನೈದು ದಿನದಲ್ಲಿ ಸಾಧ್ಯ ಆಗೋರು ಇರ್ಬೋದು, ಬಟ್ ಹದಿನೈದು ದಿನದಲ್ಲಿ ನಾನು ಎಲ್ಲ ಪುಸ್ತಕಗಳನ್ನ ಓದ್ತೀನಿ, ನಾ ಎಲ್ಲ ಕವರ್ ಮಾಡ್ತೀನಿ ಅನ್ನೋದು ಅಸಾಧ್ಯ. ಹೀಗಾಗಿ ನಾವು ಈಗಾಗಲೇ ನೀವು ಸೈಕಾಲಜಿ ಬಗ್ಗೆ ತಿಳ್ಕೊಂಡ್ರಿ, ಹಾಗೆ ಹಿಸ್ಟ್ರಿಯ ಬಗ್ಗೆನೂ ತಿಳ್ಕೊಂಡ್ರಿ. ಕನ್ನಡದಲ್ಲಿ ನಾವು ಹೇಳಬೇಕಾದ್ರೆ ಇದು ಜಸ್ಟ್ ಪಾಸಿಗೆ ಮಾತ್ರ ನಾನು ಹೇಳ್ತಾ ಇರೋದು. ಕನ್ನಡದಲ್ಲಿ ನಾವು ಪದ್ಯ ಮತ್ತು ಗದ್ಯದಲ್ಲಿ ಸಹ ಏನಪ್ಪ ಅಂದ್ರೆ ಹದಿನೈದು ಮಾರ್ಕ್ಸನ್ನು ನಾವು ತೆಗೆದುಕೊಳ್ತೀವಿ. ಹಾಗೆ ಬೋಧನಾಶಾಸ್ತ್ರದಲ್ಲಿ ಸಹ ಮಾರ್ಕ್ಸನ್ನು ತೆಗಿತೀವಿ. ಇಲ್ಲಿ ನಾವು ಹೇಳಬೇಕಾದ್ರೆ ಸ್ವಲ್ಪ ಗ್ರಾಮರನ್ನು ನೋಡ್ಕೊಂಡ್ರೆ ಮುಗೀತು. ಗ್ರಾಮರನ್ನು ನೋಡ್ಕೊಂಡ್ರೆ ನೀವು ಏನಪ್ಪ ಅಂದ್ರೆ ಇಲ್ಲಿ ಮೂವತ್ತಕ್ಕೆ ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಅಥವಾ ಇಪ್ಪತ್ತಾರರ ಮಾರ್ಕ್ಸನ್ನು ನೀವು ತೆಗಿತೀರಿ ಗ್ರಾಮರನ್ನು ನೋಡ್ಕೊಂಡ್ರೆ. ಇಲ್ಲಿ ಬೋಧನಾಶಾಸ್ತ್ರದಲ್ಲಿ ಮಾರ್ಕ್ಸ್ ಹೋಗ್ಬೋದು, ಬಟ್ ಗ್ರಾಮರ ಚೆನ್ನಾಗಿ ನೋಡ್ಕೊಂಡಿದ್ರೆ ಇಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ಮಟನೂ ನೀವು ಏನು ಮಾಡ್ಬೋದು, ಮಾರ್ಕ್ಸನ್ನು ತೆಗಿಬೋದು. ಮತ್ತು ಇಂಗ್ಲೀಷ್ನು ಸಹ ಏನಪ್ಪ ಅಂದ್ರೆ ಅಲ್ಲಿ ಪದ್ಯ ಮತ್ತು ಗದ್ಯ ಇರುವುದರಿಂದ ಅಲ್ಲಿಯೂ ಸಹ ನೀವು ಹದಿನೈದು ಮಾರ್ಕ್ಸನ್ನು ಪಡೆದುಕೊಳ್ತೀರಿ. ಅದೇ ರೀತಿಯಾಗಿ ಇಲ್ಲೂ ಪೆಡಾಲಜಿ, ಇಲ್ಲೂ ಸಹ ಏನಪ್ಪ ಅಂದ್ರೆ ಬೋಧನಾಶಾಸ್ತ್ರ ಇರುತ್ತೆ. ಆ ಬೋಧನಾಶಾಸ್ತ್ರವನ್ನು ಚೆನ್ನಾಗಿ ಅರ್ಥ ಮಾಡ್ಕೊರಿ ಮತ್ತು ಗ್ರಾಮರನ್ನು ನೋಡ್ಕೊರಿ. ಗ್ರಾಮರ್ ನೋಡ್ಕೋದು ಅಷ್ಟೇ ನೀವು ಎದುರುಕ್ ಹದಿನೈದು ದಿವಸದಲ್ಲಿ ನೀವು ಏನು ಮಾಡಬೇಕಪ್ಪ ಅಂದ್ರೆ ಪಾಸ್ ಆಗೋರು ಗ್ರಾಮರ್ ಅಷ್ಟೇ ನೋಡ್ಕೊಳ್ರಿ, ಮತ್ತೇನು ನೋಡ್ಕೋಬೇಡ್ರಿ. ಪೆಡಾಲಜಿ ಏನಪ್ಪ ಅಂದ್ರೆ ಪೆಡಾಲಜಿ ನಾವು ಓದ್ಕೋತೀನಿ ಅಂದರೆ ಆಗಲ್ಲ, ಅಲ್ಲಿ ಅನ್ವಯಿಸ್ಕೊಂಡು ನೀವು ಇದು ಮಾಡ್ಕೋರಿ. ಗ್ರಾಮರ್ ಅಷ್ಟೇ ಏನು ಮಾಡ್ಕೋರಪ್ಪ ಅಂದ್ರೆ ಈ ಹದಿನೈದು ದಿನದಲ್ಲಿ ನೋಡ್ಕೊಂಡ್ರೆ ಇಲ್ಲಿ ನೀವು ಇದೊಂದು ಇಪ್ಪತ್ತೈದು, ಇದೊಂದು ಇಪ್ಪತ್ತೇಳು, ಇದೊಂದು ಇಪ್ಪತ್ತೈದು ಮಾರ್ಕ್ಸನ್ನು ನೀವು ಕನ್ನಡ ಮತ್ತು ಇಂಗ್ಲೀಷ್ಗೆ ಪಡ್ಕೋಬೋದು. ಹೀಗಾಗಿ ನೀವು ಹದಿನೈದು ದಿನದಲ್ಲಿ ಟೈಮನ್ನು ಟೈಮನ್ನು ಟೇಬಲ್ ಟೈಮ್ ಟೇಬಲ್ ಹಾಕಿಕೊಂಡು ಎಷ್ಟಾಗುತ್ತೆ ಅಷ್ಟು ಏನಪ್ಪ ಅಂದ್ರೆ ಇಂಪಾರ್ಟೆಂಟ್ ಇರ್ತಕ್ಕಂಥ ಪಾ ಅಧ್ಯಾಯ ಅಧ್ಯಯನಗಳನ್ನು ಮುಗಿಸ್ಕೊಡ್ರಿ. ಖಂಡಿತವಾಗ್ಲೂ ಇದು TET pass ಆಗುತ್ತೆ. ಇದು ಪಾಸ್ ಆದ್ರೇ ಮಾತ್ರ ನಿಮ್ಗೆ ಏನಪ್ಪ ಅಂದ್ರೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಜಿ ಪಿ ಎಸ್ ಟಿ ಆರ್ಗೆ ಅವಕಾಶ ಐತೆ. ಸಾಕಷ್ಟು ಜನ TET pass ಮಾಡ್ಕೊಂಡಿದ್ದಾರೆ, ಆದರೆ ಸ್ಕೋರಿ ಸ್ಕೋರ್ ಸಲುವಾಗಿ ಈ ಒಂದು ಟಿ ಇ ಟಿಯನ್ನು ಬರಿತಾ ಇದ್ದಾರೆ. ಇನ್ನು ಟಿ ಇ ಟಿಯನ್ನು ಪಾಸ್ ಮಾಡ್ಕೊಳ್ಳ ಮಾಡ್ಕೊಳ್ಳಿಲ್ಲ ಅಂದರೆ ನಾವೇ ವ್ಯಥೆ ಪಡಬೇಕಾಗುತ್ತೆ. ಯಾಕಂದರೆ ಖಂಡಿತವಾಗ್ಲೂ ಈ ಸದ್ಯ ಏನಪ್ಪ ಅಂದರೆ G P S T R call ಆಗುತ್ತೆ. ಆ G P S T R call ಆದಮೇಲೆ ನಾನು T E T ಪಾ TET pass ಆಗ ಆಗದೇ ಇದ್ದವ್ರಿಗೆ ಅಲ್ಲಿ ಅಲಾವಿಲ್ಲ. ಹೀಗಾಗಿ ಏನು ಮಾಡಿರಿ, ಟಿ ಇ ಟಿಯನ್ನು ಪಾಸ್ ಮಾಡ್ಕೊರಿ. ಖಂಡಿತವಾಗ್ಲೂ ನೀವು ಸಿ ಇ ಟಿಗೆ ಒಂದು ಅರ್ಹತೆಯನ್ನು ಪಡಿತೀರಿ. ಆ ಸಿ ಇ ಟಿಯಲ್ಲಿ ಹೆಚ್ಚಿನ ಒಂದು ಅಂಕಗಳನ್ನು, ಇಲ್ಲಿ ಸ್ವಲ್ಪ ಕಡಿಮೆ ಅಂಕಗಳು ಪ ಬಂದರೂ ಪರವಾಗಿಲ್ಲ, ಅಲ್ಲಿ ಸಿ ಇ ಟಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆಯುವ ಒಂದು ಛಲ ನಿಮ್ಮಲ್ಲಿದ್ದರೆ ಖಂಡಿತವಾಗ್ಲೂ ನೀವು ಒಂದು ಹುದ್ದೆಯನ್ನು ನೀವು ಪಡ್ಕೋಬೋದು. ಹೀಗಾಗಿ ಮೊದಲು ಇದನ್ನು ಜಸ್ಟ್ ಪಾಸ್ ಮಾಡ್ಕೊಳ್ಳೋಕರೆ ಏನು ಮಾಡಿರಿ, ಮುಂದೆ ಹೋಗ್ರಿ ಅಂತೇಳಿ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅಂದರೆ ಓದಿ ಅಪ್ಲಿಕೇಶನ್ ಹಾಕಿ ಸುಮ್ಮನೆ ಮ ಬೇಡ ಅಂತೇಳಿ ನಿರ್ಧಾರ ಮಾಡೋಕೆ ಹೋಗ್ಬೇಡ್ರಿ. ಇಲ್ಲಿ ಸಾಕಷ್ಟು ಏನಪ್ಪ ಅಂದ್ರೆ ಅವಕಾಶಗಳದಾವು. ಕೈಯಾಗ ನಮ್ಗೆ ಏನಪ್ಪ ಅಂದ್ರೆ ಹೆಚ್ಚಿನ ಒಂದು ಮಾರ್ಕ್ಸನ್ನು ಅಲ್ಲಿ ಕೊಟ್ಟಿದ್ದಾರೆ, ಪದ್ಯ ಗದ್ಯದಲ್ಲಿ ಮಾರ್ಕ್ಸನ್ನು ಕೊಟ್ಟಿದ್ದಾರೆ. ಹೀಗಾಗಿ ಕನ್ನಡ ಇಂಗ್ಲೀಷ್ ಬಗ್ಗೆ ತಲೆಯನ್ನು ಕೆಡಿಸ್ಕೋಬೇಡ್ರಿ. ಈ ಹದಿನೈದು ದಿನದಲ್ಲಿ ನೀವು ಏನಪ್ಪ ಅಂದ್ರೆ ಗ್ರಾಮರನ್ನು ಚೆನ್ನಾಗಿ ನೋಡ್ಕೊರಿ. ಕನ್ನಡ ಗ್ರಾಮರ್ ಆಗಲಿ ಇಂಗ್ಲೀಷ್ ಗ್ರಾಮರನ್ನು ನೋಡ್ಕೊರಿ. ಮತ್ತು ಕೆಲವೊಂದು ಸೈಕಾಲಜಿ ಪಾಠಗಳನ್ನು ಅಧ್ಯಯನಗಳು ಯಾವ ಇಂಪಾರ್ಟೆಂಟ್ ಅದಾವಲ್ಲ ಅವುಗಳನ್ನು ಕ್ವಶನ್ ಪೇಪರ್ಗಳನ್ನು ನೋಡಿರಿ. ಅಷ್ಟು ಮೀರಿ ನಿಮ್ಗೆ ಏನಾಗುತ್ತೆ ಏನಪ್ಪ ಅಂದ್ರೆ ಡೌಟ್ ಇತ್ತಂದ್ರೆ ಕ್ವಶನ್ ಪೇಪರ್ಗಳನ್ನು ಸ್ವಲ್ಪ ಕಣ್ಣಾಡಿಸಿ ಆ ಒಂದು ಕ್ವಶನ್ ಪೇಪರ್ದಲ್ಲಿ ನೋಡಿರಿ, ಯಾವ ಒಂದು ಅಧ್ಯಯನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಕ್ವಶನ್ಗಳು ಬಂದಾವ ಅನ್ನೋದನ್ನು ನೋಡ್ಕೊಂಡು ಆ ಒಂದು ಮೂರು ಅಧ್ಯಯನ ಅಥವಾ ನಾಲ್ಕು ಅಧ್ಯಾಯಗಳನ್ನು ಮುಗಿಸ್ಕೊಡ್ರಿ. ಖಂಡಿತವಾಗ್ಲೂ ಈ ಟಿ ಇ ಟಿಯನ್ನು ಪಾಸ್ ಮಾಡ್ಕೋಬೋದು. ಅಷ್ಟು ಏನಪ್ಪ ಅಂದ್ರೆ ಕೈಯಲ್ಲಿ ಮಾರ್ಕ್ಸನ್ನು ಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿರಿ. ಖಂಡಿತವಾಗ್ಲೂ ನೀವು ಜಿ ಪಿ ಎಸ್ ಟಿ ಆರ್ಗೆ ಅರ್ಹತೆಯನ್ನು ಪಡಿತೀರಿ. ಅದಕ್ಕೆ ಭಯ ಪಡೋಕೆ ಹೋಗ್ಬೇಡ್ರಿ. ಏನು ಇದೇನು ದೊಡ್ಡ ಇದೆಲ್ಲ. ಅದಕ್ಕೆ ಏನು ಮಾಡಿರಿ, ಪ ಈ ಒಂದು ಹದಿನೈದು ದಿನದಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗೆ ಎಷ್ಟು ಮಹತ್ವವನ್ನು ಕೊಡಬೇಕು ಅನ್ನೋದನ್ನು ನೀವೇ ನಿರ್ಧಾರ ಮಾಡಿಕೊಡ್ರಿ. ಮಾಡ್ಕೊಂಡು ಏನು ಮಾಡ್ಬೋದು, ಈ ಒಂದು ಟಿ ಇ ಟಿಯನ್ನು ಪಾಸ್ ಮಾಡ್ಕೋಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ.